ನಮಸ್ಕಾರ ದೈವಿಕ ಸಂಸ್ಕೃತಿಯ ಪ್ರಿಯ ವೀಕ್ಷಕ ಬಂಧುಗಳೇ, ಇಂದು ನಾವು ಸನಾತನ ಧರ್ಮದಲ್ಲಿ ಅತಿ ಮುಖ್ಯವಾದ ಆದರೆ ಅನೇಕರಿಗೆ ಗೊಂದಲ ಮೂಡಿಸುವ ಒಂದು ಆಚರಣೆಯ ಬಗ್ಗೆ ತಿಳಿದುಕೊಳ್ಳೋಣ. ಅದೇ ಸೂತಕ ಅಥವಾ ಮೈಲಿಗೆ. ಸೂತಕ ಎಂದ ಕೂಡಲೇ ಭಯಪಡುವ ಅಗತ್ಯವಿಲ್ಲ. ಇದು ಅಶುದ್ಧತೆಯ ಸಂಕೇತವಲ್ಲ. ಬದಲಿಗೆ ಇದು ಪ್ರಕೃತಿಯ ಒಂದು ಸಹಜ ಕ್ರಿಯೆಯ ಭಾಗ. ಸೂತಕವು ಸಾಮಾನ್ಯವಾಗಿ ಎರಡು ಸಂದರ್ಭಗಳಲ್ಲಿ ಇರುತ್ತದೆ: ಜನನ ಸೂತಕ, ವೃದ್ಧಿ ಸೂತಕ ಮತ್ತು ಮರಣ ಸೂತಕ, ಕ್ಷಯ ಸೂತಕ. ಈ ಅವಧಿಯಲ್ಲಿ ನಮ್ಮ ಆಧ್ಯಾತ್ಮಿಕ ಮತ್ತು ದೈಹಿಕ ಶುದ್ಧತೆಯನ್ನು ಕಾಪಾಡಿಕೊಳ್ಳುವುದು ಹೇಗೆ? ಏನೆಲ್ಲ ನಿಯಮಗಳನ್ನು ಪಾಲಿಸಬೇಕು? ಈ ಸೂತಕದ ಹಿಂದಿನ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಸತ್ಯಗಳೇನು? ಬನ್ನಿ, ಇಂದಿನ ಈ ವಿಶೇಷ ವಿಡಿಯೋದಲ್ಲಿ ಸೂತಕದ ಅವಧಿಯಲ್ಲಿ ನಾವು ಮಾಡಬೇಕಾದ ಮತ್ತು ಮಾಡಬಾರದ ಆಚರಣೆಗಳನ್ನು ತಿಳಿದುಕೊಳ್ಳೋಣ. ಈ ಜ್ಞಾನ ನಿಮ್ಮ ಆಚರಣೆಗಳಿಗೆ ಒಂದು ಸ್ಪಷ್ಟ ಮಾರ್ಗದರ್ಶನ ನೀಡುತ್ತದೆ ಎಂದು ಭಾವಿಸುತ್ತೇವೆ. ಸೂತಕ ಎಂದರೆ ಒಂದು ರೀತಿಯಲ್ಲಿ ಅಸ್ಪಷ್ಟತೆಯ ಅಥವಾ ಸೂಕ್ಷ್ಮ ಬದಲಾವಣೆಯ ಅವಧಿ. ವೃದ್ಧಿ ಸೂತಕ, ಜನನ ಸೂತಕ. ಒಂದು ಮಗು ಜನಿಸಿದಾಗ ತಾಯಿ ಮತ್ತು ಮಗು ದೈಹಿಕವಾಗಿ ಮತ್ತು ಶಕ್ತಿಯ ದೃಷ್ಟಿಯಿಂದ ದುರ್ಬಲರಾಗಿರುತ್ತಾರೆ. ಹೊಸ ಜೀವದ ಆಗಮನದಿಂದ ಕುಟುಂಬದಲ್ಲಿ ಒಂದು ಹೊಸ ಶಕ್ತಿ ಸಂಚಲನ ಪ್ರಾರಂಭವಾಗುತ್ತದೆ. ಈ ಅವಧಿಯು ಸಾಮಾನ್ಯವಾಗಿ ಹತ್ತು ದಿನಗಳಿಂದ ಹನ್ನೊಂದು ದಿನಗಳವರೆಗೆ ಇರುತ್ತದೆ. ಈ ಸಮಯದಲ್ಲಿ ತಾಯಿ ಮತ್ತು ಮಗುವಿಗೆ ವಿಶ್ರಾಂತಿ, ಆರೈಕೆ ಮತ್ತು ಪೋಷಣೆ ಮುಖ್ಯ. ಕ್ಷಯಸೂತಕ, ಮರಣಸೂತಕ. ನಮ್ಮ ಆಪ್ತರು ಮರಣ ಹೊಂದಿದಾಗ ಆ ಕುಟುಂಬದಲ್ಲಿ ದುಃಖ ಮತ್ತು ಶಕ್ತಿಯ ನಷ್ಟ ಉಂಟಾಗುತ್ತದೆ. ಸತ್ತವರ ಸೂಕ್ಷ್ಮ ಶಕ್ತಿಯು ಸುಮಾರು ಹತ್ತು ದಿನಗಳವರೆಗೆ ವಾತಾವರಣದಲ್ಲಿ ಇರುತ್ತದೆ ಎಂದು ನಂಬಲಾಗಿದೆ. ಈ ದುಃಖದ ಅವಧಿಯನ್ನು ಕುಟುಂಬದ ಸದಸ್ಯರಿಗೆ ಮೀಸಲಿಡಲು, ಬಾಹ್ಯ ಲೋಕದಿಂದ ಅವರನ್ನು ದೂರ ಇಡಲು ಈ ನಿಯಮವನ್ನು ಮಾಡಲಾಗಿದೆ. ಈ ಅವಧಿಯೂ ಸಹ ಗೋತ್ರ ಮತ್ತು ಪರಂಪರೆಯ ಅನುಸಾರ ಮೂರು ದಿನ, ಹತ್ತು ದಿನ ಅಥವಾ ಹದಿಮೂರು ದಿನಗಳವರೆಗೆ ಇರುತ್ತದೆ. ಉದಾಹರಣೆಗೆ ಓಂ ನಮಃ ಶಿವಾಯ. ಈಗ ನಾವು ಸೂತಕದ ಅವಧಿಯಲ್ಲಿ ನಮ್ಮ ದೈವಿಕ ಸಂಸ್ಕೃತಿಯ ಆಚರಣೆಗಳನ್ನು ಹೇಗೆ ಪಾಲಿಸಬೇಕು ಎಂದು ನೋಡೋಣ. ಸೂತಕ ಎಂದರೆ ಎಲ್ಲವನ್ನೂ ನಿಲ್ಲಿಸುವುದು ಎಂದರ್ಥವಲ್ಲ, ಬದಲಿಗೆ ನಮ್ಮ ಗಮನವನ್ನು ಸೂಕ್ಷ್ಮ ಮಟ್ಟಕ್ಕೆ ಬದಲಾಯಿಸುವುದು. ಒಂದು ನಾಮಸ್ಮರಣೆ ಮತ್ತು ಮಾನಸಿಕ ಜಪ. ದೇವಸ್ಥಾನಗಳಿಗೆ ಭೇಟಿ, ಪೂಜೆ, ಹೋಮಗಳನ್ನು ನಿಲ್ಲಿಸಿದರೂ ನಮ್ಮ ಮನಸ್ಸಿನಲ್ಲಿ ದೇವರ ನಾಮವನ್ನು ಜಪಿಸುವುದನ್ನು ನಿಲ್ಲಿಸಬಾರದು. ಉದಾಹರಣೆಗೆ ರಾಮ ರಾಮ, ಹರೇ ಕೃಷ್ಣ ಅಥವಾ ಓಂ ನಮಃ ಶಿವಾಯ ಎಂಬ ನಾಮಗಳನ್ನು ಮನಸ್ಸಿನಲ್ಲಿಯೇ ಹೇಳಬಹುದು. ಇದು ಮನಸ್ಸಿಗೆ ಶಾಂತಿ ನೀಡುತ್ತದೆ. ಎರಡು. ಧರ್ಮ ಗ್ರಂಥಗಳ ಪಠಣ, ಶ್ರವಣ. ಗರುಡ ಪುರಾಣ, ಭಗವದ್ಗೀತೆ ಅಥವಾ ಇನ್ನಿತರ ಆಧ್ಯಾತ್ಮಿಕ ಗ್ರಂಥಗಳನ್ನು ಓದುವುದನ್ನು ಅಥವಾ ಕೇಳುವುದನ್ನು ಮುಂದುವರಿಸಬಹುದು. ವಿಶೇಷವಾಗಿ ಮರಣಸೂತಕದಲ್ಲಿ ಆತ್ಮಕ್ಕೆ ಶಾಂತಿ ಸಿಗಲು ಗೀತೆಯ ಪಠಣ ಬಹಳ ಮುಖ್ಯ. ಮೂರು. ಸರಳ ಆಹಾರ ಮತ್ತು ತ್ಯಾಗ. ಈ ಅವಧಿಯಲ್ಲಿ ದೇಹಕ್ಕೆ ಹೆಚ್ಚು ಒತ್ತಡ ನೀಡದಂತೆ ಸಾಧ್ಯವಾದಷ್ಟು ಸರಳ, ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಮಾಂಸವನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು. ಇದು ದೇಹ ಮತ್ತು ಮನಸ್ಸನ್ನು ಲಘುವಾಗಿ ಮತ್ತು ಶುದ್ಧವಾಗಿ ಇಡಲು ಸಹಾಯ ಮಾಡುತ್ತದೆ. ನಾಲ್ಕು. ದೈಹಿಕ ಶುಚಿತ್ವ ಮತ್ತು ವಿಶ್ರಾಂತಿ. ನಿಯಮಿತವಾಗಿ ಸ್ನಾನ ಮಾಡುವುದು ಮತ್ತು ಶುಭ್ರವಾದ ಬಟ್ಟೆಗಳನ್ನು ಧರಿಸುವುದು ಅವಶ್ಯಕ. ಜನನ ಸೂತಕದಲ್ಲಿ ತಾಯಿ ಮತ್ತು ಮಗುವಿಗೆ, ಮರಣ ಸೂತಕದಲ್ಲಿ ಕುಟುಂಬದ ಸದಸ್ಯರಿಗೆ ಸಾಕಷ್ಟು ವಿಶ್ರಾಂತಿ ಮುಖ್ಯ. ದುಃಖ ಮತ್ತು ಬದಲಾವಣೆಯ ಶಕ್ತಿಯನ್ನು ಸ್ವೀಕರಿಸಲು ದೇಹಕ್ಕೆ ಸಮಯ ಬೇಕು. ಐದು. ಸೇವೆ ಮತ್ತು ಧ್ಯಾನ. ದಾನ ಧರ್ಮ ಮಾಡುವ ಬದಲು ಈ ಅವಧಿಯಲ್ಲಿ ಮೌನ ಧ್ಯಾನ ಮಾಡಬಹುದು. ಇದು ಮನಸ್ಸಿನ ಗೊಂದಲವನ್ನು ಕಡಿಮೆ ಮಾಡಿ ಆತ್ಮವಿಮರ್ಶೆಗೆ ಅವಕಾಶ ನೀಡುತ್ತದೆ. ಆರು. ಸಂಬಂಧಿಕರ ಭೇಟಿ. ಜನನ ಸೂತಕದಲ್ಲಿ ತಾಯಿ ಮತ್ತು ಮಗುವನ್ನು ನೋಡಲು ಹೋಗುವವರು ಹೊರಗೆ ಬಟ್ಟೆ ಬಿಟ್ಟು ದೈಹಿಕ ಶುದ್ಧಿಯ ನಂತರವೇ ಒಳಗೆ ಹೋಗಬೇಕು. ಮರಣ ಸೂತಕದಲ್ಲಿ ಕುಟುಂಬಸ್ಥರನ್ನು ಭೇಟಿಯಾಗುವುದು ಮತ್ತು ಅವರಿಗೆ ಸಾಂತ್ವನ ಹೇಳುವುದು ಮನುಷ್ಯ ಸಂಬಂಧದ ಕರ್ತವ್ಯ. ಸೂತಕದ ಅವಧಿಯಲ್ಲಿ ನಾವು ಏನು ಮಾಡಬಾರದು ಎಂಬುದು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ದೃಷ್ಟಿಯಿಂದ ಅಷ್ಟೇ ಮುಖ್ಯವಾಗಿದೆ. ಒಂದು. ದೇವರ ಪೂಜೆ ಮತ್ತು ಸ್ಪರ್ಶ. ಈ ಅವಧಿಯಲ್ಲಿ ದೇವಸ್ಥಾನಗಳಿಗೆ ಭೇಟಿ ನೀಡುವುದನ್ನು, ಮನೆಯ ದೇವರ ಕೋಣೆಯಲ್ಲಿ ಪೂಜೆ ಮಾಡುವುದನ್ನು ಅಥವಾ ವಿಗ್ರಹಗಳನ್ನು ಸ್ಪರ್ಶಿಸುವುದನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗುತ್ತದೆ. ಸೂತಕದ ಸಮಯದಲ್ಲಿ ಹೊರಬರುವ ಶಕ್ತಿಯು ದೇವರ ಸಾನ್ನಿಧ್ಯದ ಪಾವಿತ್ರ್ಯತೆಗೆ ಭಂಗ ತರಬಾರದು ಎಂಬುದು ಇದರ ಹಿಂದಿನ ಉದ್ದೇಶ. ಎರಡು. ಮಂಗಳ ಕಾರ್ಯಗಳು. ಮದುವೆ, ಉಪನಯನ, ಗೃಹಪ್ರವೇಶ ಮತ್ತು ಇತರ ಯಾವುದೇ ಶುಭ ಕಾರ್ಯಕ್ರಮಗಳನ್ನು ನಡೆಸಬಾರದು ಅಥವಾ ಅದರಲ್ಲಿ ಭಾಗವಹಿಸಬಾರದು. ಸಂತೋಷದ ವಾತಾವರಣ ಸೂತಕದ ಗಂಭೀರತೆಗೆ ಸೂಕ್ತವಲ್ಲ. ಮೂರು. ತೀರ್ಥ ಸ್ನಾನ ಅಥವಾ ಪವಿತ್ರ ಜಲಸ್ಪರ್ಶ. ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದನ್ನು ಅಥವಾ ತೀರ್ಥವನ್ನು ಸ್ಪರ್ಶಿಸುವುದನ್ನು ಸಾಮಾನ್ಯವಾಗಿ ನಿಷೇಧಿಸಲಾಗುತ್ತದೆ. ನಾಲ್ಕು. ಹೊಸ ವಸ್ತುಗಳ ಖರೀದಿ ಮತ್ತು ಅಲಂಕಾರ. ಸೂತಕದ ಅವಧಿಯಲ್ಲಿ, ವಿಶೇಷವಾಗಿ ಮರಣ ಸೂತಕದಲ್ಲಿ ಐಷಾರಾಮಿ ವಸ್ತುಗಳ ಖರೀದಿ, ಶರೀರಕ್ಕೆ ಅಲಂಕಾರ ಮಾಡುವುದು ಅಥವಾ ಹೊಸ ಬಟ್ಟೆ ಧರಿಸುವುದು ಇವುಗಳನ್ನು ತ್ಯಜಿಸಬೇಕು. ಇದು ದುಃಖ ಮತ್ತು ಸರಳತೆಯನ್ನು ಸೂಚಿಸುತ್ತದೆ. ಐದು. ದಾನ ಧರ್ಮ. ಈ ಅವಧಿಯಲ್ಲಿ ದೇವರಿಗೆ ಅಥವಾ ದೇವಸ್ಥಾನಕ್ಕೆ ದಾನ ಮಾಡುವುದನ್ನು ನಿಷೇಧಿಸಲಾಗಿದೆ. ಸೂತಕದ ಅವಧಿ ಮುಗಿದ ನಂತರ ಶುದ್ಧರಾಗಿ ದಾನ ಮಾಡುವುದು ಹೆಚ್ಚು ಶ್ರೇಷ್ಠ. ಆರು. ದೈಹಿಕ ಸ್ಪರ್ಶ, ಮೈಥುನ.
ಬ್ರಹ್ಮಚರ್ಯವನ್ನು ಪಾಲಿಸುವುದು ಈ ಅವಧಿಯಲ್ಲಿ ಅತ್ಯಗತ್ಯ. ಸೂತಕದ ಅವಧಿ ಯಾವಾಗ ಮತ್ತು ಹೇಗೆ ಕೊನೆಗೊಳ್ಳುತ್ತದೆ ಎಂಬುದು ಮುಖ್ಯ. ಸೂತಕದ ದಿನಗಳು ಮುಗಿದ ನಂತರ ಕುಟುಂಬದ ಸದಸ್ಯರೆಲ್ಲರೂ ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಗಳನ್ನು ಧರಿಸಬೇಕು. ಪೂಜೆಗೆ ಮೊದಲು ಪಂಚಗವ್ಯ, ಹಾಲು, ಮೊಸರು, ತುಪ್ಪ, ಗೋಮೂತ್ರ ಮತ್ತು ಗೋವಿನ ಸಗಣಿ ಮಿಶ್ರಣವನ್ನು ಸೇವಿಸಿ ಮನೆಯೆಲ್ಲ ಪ್ರೋಕ್ಷಣೆ ಮಾಡುವುದರಿಂದ ಶುದ್ಧೀಕರಣವಾಗುತ್ತದೆ. ಇದರ ಜೊತೆಗೆ ಸೂಕ್ತ ಶಾಂತಿ ಹೋಮ ಅಥವಾ ಪುಣ್ಯಾಹವಾಚನ ಮಾಡಿ ಬ್ರಾಹ್ಮಣರಿಗೆ ಅಥವಾ ದೇವರಿಗೆ ದಾನ ನೀಡುವುದರಿಂದ ಸೂತಕದ ನಿಯಮಗಳು ಸಂಪೂರ್ಣವಾಗಿ ಮುಕ್ತಾಯಗೊಳ್ಳುತ್ತವೆ. ಸೂತಕದ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವುದು ನಮ್ಮ ಸಂಸ್ಕೃತಿಯ ಒಂದು ಶಿಸ್ತು. ಇದು ನಮ್ಮನ್ನು ಬಾಹ್ಯ ಜಗತ್ತಿನಿಂದ ಸ್ವಲ್ಪ ಕಾಲ ದೂರ ಮಾಡಿ ನಮ್ಮೊಳಗಿನ ಆಧ್ಯಾತ್ಮಿಕ ಶಕ್ತಿಯ ಮೇಲೆ ಗಮನ ಕೇಂದ್ರೀಕರಿಸಲು ಅವಕಾಶ ನೀಡುತ್ತದೆ. ಸೂತಕವು ಶಾಪವಲ್ಲ, ಬದಲಿಗೆ ಪ್ರಕೃತಿಯ ಕ್ರಿಯೆ ಮತ್ತು ಆಧ್ಯಾತ್ಮಿಕ ಶುದ್ಧೀಕರಣದ ಒಂದು ಭಾಗ. ಅದನ್ನು ಭಯದಿಂದ ನೋಡದೆ ನಮ್ಮ ದೈವಿಕ ಸಂಸ್ಕೃತಿಯ ಒಂದು ಜವಾಬ್ದಾರಿ ಎಂದು ಪರಿಗಣಿಸಿ. ಈ ನಿಯಮಗಳ ಪಾಲನೆಯು ಕುಟುಂಬದ ಶುದ್ಧಿಗೆ, ಮೃತ ಆತ್ಮದ ಶಾಂತಿಗೆ ಮತ್ತು ನವಜಾತ ಶಿಶುವಿನ ಆರೋಗ್ಯಕ್ಕೆ ಅತಿ ಮುಖ್ಯವಾಗಿದೆ. ಈ ವಿಡಿಯೋ ನಿಮಗೆ ಸೂತಕದ ಬಗ್ಗೆ ಸರಿಯಾದ ಮಾಹಿತಿ ನೀಡಿದೆ ಎಂದು ಭಾವಿಸುತ್ತೇವೆ. ನಿಮ್ಮ ಯಾವುದೇ ಪ್ರಶ್ನೆಗಳು ಅಥವಾ ಅನಿಸಿಕೆಗಳಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು, ಶುಭವಾಗಲಿ.